ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ಬಾಲ್ಯದ ಖಿನ್ನತೆ ಜಾಗೃತಿ ದಿನ ಅಥವಾ childhood depression awareness day ಪ್ರತಿ ವರ್ಷ ಮೇ ಏಳರಂದು ಆಚರಿಸಲಾಗುವ ಬಾಲ್ಯದ ಖಿನ್ನತೆ ಜಾಗೃತಿ ದಿನವನ್ನು ಗುರುತಿಸುವುದು ಅತ್ಯಗತ್ಯ. ಇದು ಮಕ್ಕಳಲ್ಲಿ ಹೆಚ್ಚಾಗಿ ಕಡೆಗಣಿಸಲ್ಪಟ್ಟ ಖಿನ್ನತೆಯ ಸಮಸ್ಯೆಯತ್ತ ಗಮನ ಸೆಳೆಯುವ ಗುರಿಯನ್ನು ಹೊಂದಿದೆ, ಅವರ ಮಾನಸಿಕ ಆರೋಗ್ಯ ಅಗತ್ಯಗಳನ್ನು ಅರ್ಥಮಾಡಿಕೊಳ್ಳುವ ಮತ್ತು ಪರಿಹರಿಸುವ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಬಾಲ್ಯದ ಖಿನ್ನತೆಯ ಚಿಹ್ನೆಗಳು ಮತ್ತು ರೋಗಲಕ್ಷಣಗಳ ಬಗ್ಗೆ ಜಾಗೃತಿ ಹೆಚ್ಚಿಸಲು ಈ ದಿನವನ್ನು ಮೀಸಲಿಡಲಾಗಿದೆ. ಇದು ಮಗುವಿನ ಜೀವನದ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತದೆ. ಈ ಚಿಹ್ನೆಗಳನ್ನು ಮುಂಚಿತವಾಗಿ ಗುರುತಿಸುವುದರಿಂದ ಪೀಡಿತ ಮಕ್ಕಳಿಗೆ ಸಮಯೋಚಿತ ಮತ್ತು ಪರಿಣಾಮಕಾರಿ ಬೆಂಬಲಕ್ಕೆ ಕಾರಣವಾಗಬಹುದು. ಮಾನಸಿಕ ಆರೋಗ್ಯ ಸಮಸ್ಯೆಗಳ ಸುತ್ತಲಿನ ಕಳಂಕವನ್ನು ಎದುರಿಸುವ ಅಗತ್ಯವನ್ನು ಈ ದಿನವು ಒತ್ತಿಹೇಳುತ್ತದೆ. ಖಿನ್ನತೆಯನ್ನು ಎದುರಿಸುತ್ತಿರುವ ಮಕ್ಕಳನ್ನು ಪ್ರತ್ಯೇಕತೆ ಅಥವಾ ನಿರ್ಣಯಕ್ಕಿಂತ ಹೆಚ್ಚಾಗಿ ಬೆಂಬಲ ಮತ್ತು ತಿಳುವಳಿಕೆಯೊಂದಿಗೆ ಪೂರೈಸಲಾಗುತ್ತದೆ ಎಂದು ಖಚಿತಪಡಿಸುತ್ತದೆ. ಅಂತಿಮವಾಗಿ, ಬಾಲ್ಯದ ಖಿನ್ನತೆ ಜಾಗೃತಿ ದಿನದ ಗುರಿಯು ಯುವ ವ್ಯಕ್ತಿಗಳಲ್ಲಿ ಖಿನ್ನತೆಯ ಆರಂಭಿಕ ಪತ್ತೆ ಮತ್ತು ಚಿಕಿತ್ಸೆಗೆ ಕೊಡುಗೆ ನೀಡುವ ಬೆಂಬಲಿತ ವಾತಾವರಣವನ್ನು ಬೆಳೆಸುವುದು. ಸಾರ್ವಜನಿಕರಿಗೆ ಶಿಕ್ಷಣ ನೀಡುವ ಮೂಲಕ ಮತ್ತು ಬಾಲ್ಯದ ಖಿನ್ನತೆಯ ಬಗ್ಗೆ ಮುಕ್ತ ಸಂಭಾಷಣೆಗಳನ್ನು ಪ್ರೋತ್ಸಾಹಿಸುವ ಮೂಲಕ ಭವಿಷ್ಯದ ಪೀಳಿಗೆಗೆ ಉತ್ತಮ ಮಾನಸಿಕ ಆರೋಗ್ಯ ಫಲಿತಾಂಶಗಳಿಗೆ ದಾರಿ ಮಾಡಿಕೊಡಲು ಈ ದಿನ ಸಹಾಯ ಮಾಡುತ್ತದೆ. ಬಾಲ್ಯದ ಖಿನ್ನತೆ ಜಾಗೃತಿ ದಿನದ ಇತಿಹಾಸ. ಪ್ರತಿ ವರ್ಷ ಮೇ ತಿಂಗಳ ಮೊದಲ ಮಂಗಳವಾರದಂದು ಗುರುತಿಸಲಾದ ಬಾಲ್ಯದ ಖಿನ್ನತೆ ಜಾಗೃತಿ ದಿನವು ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪ್ರಾರಂಭವಾಯಿತು. ಇದನ್ನು ಮಕ್ಕಳ ಮಾನಸಿಕ ಆರೋಗ್ಯಕ್ಕಾಗಿ ಕುಟುಂಬಗಳ ರಾಷ್ಟ್ರೀಯ ಒಕ್ಕೂಟವು ಸ್ಥಾಪಿಸಿತು. ಖಿನ್ನತೆಯಿಂದ ಬಳಲುತ್ತಿರುವ ತಮ್ಮ ಮಕ್ಕಳ ಹೋರಾಟಗಳಿಂದ ತೊಂದರೆಗೀಡಾದ ಪೋಷಕರು, ಎಳೆಯರು ಎದುರಿಸುತ್ತಿರುವ ಮಾನಸಿಕ ಆರೋಗ್ಯ ಸವಾಲುಗಳನ್ನು ಎತ್ತಿ ತೋರಿಸಲು ಈ ದಿನವನ್ನು ಪ್ರಾರಂಭಿಸಿದರು. ಮಾನಸಿಕ ಆರೋಗ್ಯ ಸಮಸ್ಯೆಗಳೊಂದಿಗೆ ವ್ಯವಹರಿಸುವ ಮಕ್ಕಳ ಭಾವನಾತ್ಮಕ ಮತ್ತು ನಡವಳಿಕೆಯ ಅಗತ್ಯಗಳ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಸಾರ್ವಜನಿಕರಿಗೆ ಶಿಕ್ಷಣ ನೀಡಲು ಅವರು ಎರಡು ಸಾವಿರದ ಹದಿನೈದು ರಲ್ಲಿ ಹಸಿರು ರಿಬ್ಬನ್ ಅಭಿಯಾನವನ್ನು ಪ್ರಾರಂಭಿಸಿದರು. ನ್ಯಾಷನಲ್ ಟುಡೇ ಜನ್ಮದಿನದ ವಿವರಗಳು. ಈ ದಿನವು ಅನೇಕ ಮಕ್ಕಳು ಎದುರಿಸುತ್ತಿರುವ ಮೌನ ಯುದ್ಧಗಳ ನಿರ್ಣಾಯಕ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಬಾಲ್ಯದ ಖಿನ್ನತೆಯನ್ನು ಮೊದಲೇ ಗುರುತಿಸುವ ಮತ್ತು ಪರಿಹರಿಸುವ ಮಹತ್ವವನ್ನು ಒತ್ತಿಹೇಳುತ್ತದೆ. ಜಾಗೃತಿ ಮೂಡಿಸುವುದು ಮಾತ್ರವಲ್ಲದೆ ಮಾನಸಿಕ ಆರೋಗ್ಯ ಸಮಸ್ಯೆಗಳ ಸುತ್ತಲಿನ ಕಳಂಕವನ್ನು ಕಡಿಮೆ ಮಾಡುವತ್ತ ಗಮನ ಹರಿಸಲಾಗಿದೆ, ಇದರಿಂದ ಪೀಡಿತ ಮಕ್ಕಳು ಅವರಿಗೆ ಅಗತ್ಯವಿರುವ ಬೆಂಬಲ ಮತ್ತು ತಿಳುವಳಿಕೆಯನ್ನು ಪಡೆಯಬಹುದು.
ವರ್ಷಗಳಲ್ಲಿ, ಈ ದಿನದ ಆಚರಣೆಯು ಮಕ್ಕಳ ಜೀವನದ ಮೇಲೆ ಖಿನ್ನತೆಯ ಗಮನಾರ್ಹ ಪರಿಣಾಮವನ್ನು ಬೆಳಕಿಗೆ ತಂದಿದೆ. ಇದು ಅವರ ಸಾಮಾಜಿಕ ಸಂವಹನಗಳು, ಶಾಲಾ ಕಾರ್ಯಕ್ಷಮತೆ ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನು ಒಳಗೊಂಡಿದೆ. ಇದು ಮಾನಸಿಕ ಆರೋಗ್ಯದ ಬಗ್ಗೆ ಮುಕ್ತ ಚರ್ಚೆಗಳನ್ನು ಪ್ರೋತ್ಸಾಹಿಸುವ, ಅಗತ್ಯವಿರುವವರಿಗೆ ಉತ್ತಮ ತಡೆಗಟ್ಟುವಿಕೆ ಮತ್ತು ಚಿಕಿತ್ಸಾ ತಂತ್ರಗಳನ್ನು ಉತ್ತೇಜಿಸುವ ಬೆಂಬಲಿತ ವಾತಾವರಣವನ್ನು ಬೆಳೆಸುವ ಗುರಿಯನ್ನು ಹೊಂದಿದೆ. ಬಾಲ್ಯದ ಖಿನ್ನತೆ ಜಾಗೃತಿ ದಿನವನ್ನು ಹೇಗೆ ಆಚರಿಸುವುದು? ಬಾಲ್ಯದ ಖಿನ್ನತೆ ಜಾಗೃತಿ ದಿನವನ್ನು ಹೇಗೆ ಆಚರಿಸಬೇಕು ಎಂಬುದರ ಕುರಿತು ಐದು ತಮಾಷೆಯ ಮತ್ತು ಚಮತ್ಕಾರಿ ಸಲಹೆಗಳು ಇಲ್ಲಿವೆ. ಸಂತೋಷದ ಜಾಂಬೋರಿಯನ್ನು ಆಯೋಜಿಸಿ. ಉತ್ಸಾಹಭರಿತ ಕೂಟವನ್ನು ಎಸೆಯಿರಿ. ಇದು ಉದ್ಯಾನವನದಲ್ಲಿ ಬಿಸಿಲಿನ ಪಿಕ್ನಿಕ್ ಆಗಿರಲಿ ಅಥವಾ ರೋಮಾಂಚಕ ಆನ್ಲೈನ್ ಭೇಟಿಯಾಗಿರಲಿ, ಇದನ್ನು ಸಂತೋಷದಿಂದ ತುಂಬಿದ ದಿನವನ್ನಾಗಿ ಮಾಡಿ. ಒಳನೋಟಗಳನ್ನು ಹಂಚಿಕೊಳ್ಳಲು ಮತ್ತು ಭರವಸೆಯನ್ನು ಹರಡಲು ತಜ್ಞರು ಮತ್ತು ವೈಯಕ್ತಿಕ ಕಥೆಗಳನ್ನು ಹೊಂದಿರುವ ಭಾಷಣಕಾರರನ್ನು ಆಹ್ವಾನಿಸಿ. ನಿಮ್ಮ ಪರಿವಾರಕ್ಕೆ ಜ್ಞಾನೋದಯ ಮಾಡಿ. ಬಾಲ್ಯದ ಖಿನ್ನತೆಯ ಬಗ್ಗೆ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಚಾಟ್ ಮಾಡಲು ಈ ದಿನವನ್ನು ತೆಗೆದುಕೊಳ್ಳಿ. ಒಂದು ಕಪ್ ಚಹಾದ ಮೇಲೆ ಅಥವಾ ಕುಟುಂಬ ಭೋಜನದ ಸಮಯದಲ್ಲಿ ಹೃತ್ಪೂರ್ವಕ ಸಂಭಾಷಣೆಗೆ ಇದು ಪರಿಪೂರ್ಣ ಕ್ಷಣವಾಗಿದೆ. ನಿಮ್ಮ ಪ್ರೀತಿಪಾತ್ರರಿಗೆ ಶಿಕ್ಷಣ ನೀಡಲು ಮತ್ತು ಪ್ರೇರೇಪಿಸಲು ಸತ್ಯಗಳು ಮತ್ತು ವೈಯಕ್ತಿಕ ಕಥೆಗಳನ್ನು ಹಂಚಿಕೊಳ್ಳಿ. ಕರಕುಶಲ ಕೊಡುಗೆಗಳು. ನಿಮ್ಮ ಸ್ಥಳೀಯ ಶಾಲೆ ಅಥವಾ ಸಮುದಾಯ ಕೇಂದ್ರದಲ್ಲಿ ಕಲಾ ಯೋಜನೆಯನ್ನು ಆಯೋಜಿಸುವ ಮೂಲಕ ಸೃಜನಶೀಲತೆಯನ್ನು ಅನಾವರಣಗೊಳಿಸಿ. ಕಲೆಯ ಮೂಲಕ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಮಕ್ಕಳು ಮತ್ತು ವಯಸ್ಕರನ್ನು ಪ್ರೋತ್ಸಾಹಿಸಿ. ಜನರನ್ನು ಒಟ್ಟುಗೂಡಿಸಲು ಮತ್ತು ಸೃಜನಶೀಲತೆಯ ಮೂಲಕ ತಿಳುವಳಿಕೆಯನ್ನು ಬೆಳೆಸಲು ಇದು ಉತ್ತಮ ಮಾರ್ಗವಾಗಿದೆ. ನಿಮ್ಮ ಸದ್ಗುಣಗಳನ್ನು ಸ್ವಯಂಸೇವಕರಾಗಿ ಮಾಡಿ. ಖಿನ್ನತೆಯಿಂದ ಬಳಲುತ್ತಿರುವ ಮಕ್ಕಳನ್ನು ಬೆಂಬಲಿಸುವ ಸಂಸ್ಥೆಗಳಿಗೆ ಸ್ವಲ್ಪ ಸಮಯವನ್ನು ಏಕೆ ದಾನ ಮಾಡಬಾರದು? ನೀವು ಮಾರ್ಗದರ್ಶಕರಾಗಿರಲಿ, ಕಾರ್ಯಕ್ರಮಗಳಲ್ಲಿ ಸಹಾಯ ಮಾಡಲಿ ಅಥವಾ ದೈನಂದಿನ ಕಾರ್ಯಗಳಿಗೆ ಸಹಾಯ ಮಾಡಲಿ, ನಿಮ್ಮ ಸಮಯವು ಒಂದು.
ಅಮೂಲ್ಯವಾದ ಉಡುಗೊರೆಯಾಗಿದೆ, ಅದು ದೊಡ್ಡ ಪರಿಣಾಮ ಬೀರುತ್ತದೆ. ಸಾಮಾಜಿಕ ಜಾಲತಾಣದಲ್ಲಿ ಕೂಗು ಆನ್ಲೈನ್ನಲ್ಲಿ ಜಾಗೃತಿ ಮೂಡಿಸಲು ಹ್ಯಾಶ್ ಟ್ಯಾಗ್ಗಳ ಶಕ್ತಿಯನ್ನು ಬಳಸಿ. Hashtag childhood depression awareness day ಬಳಸಿಕೊಂಡು ಪೋಸ್ಟ್ಗಳು, ಇನ್ಫೋಗ್ರಾಫಿಕ್ಸ್ ಮತ್ತು ವೈಯಕ್ತಿಕ ಕತೆಗಳನ್ನು ಹಂಚಿಕೊಳ್ಳಿ, ಸಂಭಾಷಣೆಗಳನ್ನು ಹುಟ್ಟುಹಾಕಿ ಮತ್ತು ಕೆಲವೇ ಕ್ಲಿಕ್ಗಳಲ್ಲಿ ಜ್ಞಾನವನ್ನು ಎಲ್ಲೆಡೆ ಹರಡಿ. ಧನ್ಯವಾದಗಳು.